ಎಲ್ಲರೂ ಆರು ಗಂಟೆಗೇನೆ ರೆಡಿಯಾಗಿ ನಾವು ಆರು ಗಂಟೆಗೆ ಬಂದು ಸನ್ರೈಸ್ ಸಖತ್ತಾಗಿ ಕಾಣಿಸ್ತಾ ಇದೆ ಇಲ್ಲಿ.
ಸೊ ಅದ್ರ ಪ್ರಯುಕ್ತ ಇಷ್ಟು ದೊಡ್ಡ ರಂಗೋಲಿ ಹಾಕಿದ್ದಾರೆ.
ತುಂಬ ದೂರ ಟ್ರಾವೆಲ್ ಮಾಡ್ಕೊಂಡು ಬಂದ್ವಿ. ಈಗ ಪಂಚಮುಖಿ, ಈ ಪಂಚಮುಖಿ ದೇವಸ್ಥಾನ ಹತ್ರ ಶ್ರೀ ರಾಘವೇಂದ್ರ ಸ್ವಾಮಿಗಳು ಹನ್ನೆರಡು ವರ್ಷ ತಪಸ್ಸು ಮಾಡಿದ್ರಂತೆ.
ಇದರಲ್ಲೇ ಕಡಲೆಕಾಯಿ ಚಟ್ನಿ ಅವರು ರುಬ್ಬಿ ಕೊಡ್ತಾ ಇದ್ದಿದ್ದು.
ರಾಘವೇಂದ್ರ ಸ್ವಾಮಿಗಳು ಮಲ್ತಿದ್ದ ಜಾಗ ಅಂತ ಇದು.
ಪ್ರಸಾದನ ಮಹಾಲಕ್ಷ್ಮಿ ಸ್ವೀಟ್ಸ್ ಅಲ್ಲಿ ತಗೊಳ್ಳೋ ಥರ ತಿಂಡಿ.
ಈ ಕಡೆಗೆ ಬನ್ನಿ.
ಸ್ವಲ್ಪ ಸೇವೆ ಸಲ್ಲಿಸೋಣ ಅಂತ ಪ್ರಸಾದ ಪ್ಯಾಕಿಂಗ್ ಬಂದಿದ್ದೀವಿ.
ಈ ಕಲರ್ ಕಲರ್ ಆಟೋ.
ಎಲ್ಲರೂ ಆರು ಗಂಟೆಗೇನೆ ರೆಡಿಯಾಗಿ ದರ್ಶನಕ್ಕೆ ಬಂದಿದ್ದೀವಿ. ಸಚಿನ್
ಸಚಿನ್ ಅವ್ರಿಗೆ ಹುಷಾರಿಲ್ಲ.
ಅಂದ್ರೂ ದೇವರ ದರ್ಶನ
ಮುಖ ನೋಡೋಕ್ಕಾಗ್ತಿಲ್ಲ ಪಾಪ.
ರಾಘವೇಂದ್ರ ಸ್ವಾಮಿಗಳು ಒಳ್ಳೇದು ಮಾಡ್ತಾರೆ.
ಅಪ್ಪ ಅಮ್ಮ ಎಲ್ಲ ರೆಡಿಯಾಗಿದ್ದಾರೆ, ಅಕ್ಕ ಎಲ್ಲ. ನಾವು ಆರು ಗಂಟೆಗೆ ಬಂದು ಸನ್ರೈಸ್ ಸಖತ್ತಾಗಿ ಕಾಣಿಸ್ತಾ ಇದೆ ಇಲ್ಲಿ.
ಏನು ಸಖತ್ತಾಗಿ ಕಾಣಿಸ್ತಾ ಇದೆ.
ಒಂದು ಸಿನಿಮ್ಯಾಟಿಕ್ ವ್ಯೂ ಥರ ಇದೆ.
ಇದನ್ನು ವಿಟ್ನೆಸ್ ಮಾಡಬೇಕು ಅಂದ್ರೆ ನೀವು ಆರು ಗಂಟೆಗೆ ಮಂತ್ರಾಲಯಕ್ಕೆ ಬರ್ಬೇಕು.
ಟೈಮ್ ಸಿಕ್ಸ್ ತರ್ಟಿ ಆ್ಯಂಡ್ ನಮ್ಮ ದರ್ಶನ ಆಗಿದೆ. ಬಾಯ್ಸ್ ಎಲ್ಲ ಹಿಂಗೆ ಕಾಣಿಸ್ತಾ ಇದ್ದಾರೆ, ಫುಲ್ ಭಯ ಭಕ್ತಿ.
ಯಾರೂ ಇರಲಿಲ್ಲ, ರಶ್ ಇರಲಿಲ್ಲ, ಆರಾಮಾಗಿ.
ಇನ್ನೂ ಅಲಂಕಾರ ಎಲ್ಲ ಮಾಡ್ತಾ ಇದ್ರು, ಇನ್ನೂ ಇದು ಮಾಡ್ತಿದ್ರು. ನಾವು ಬೃಂದಾವನನ ಚೆನ್ನಾಗಿ ನೋಡ್ಕೊಂಡ್ ಬಂದ್ವಿ. ಸಚಿನ್ ನೋಡಿ, ನಂಗೆ ಹುಷಾರಿರ್ಲಿಲ್ಲ, ಈಗ ಸಚಿನ್ಗೆ ಹುಷಾರಿಲ್ಲ.
ಅವಳಿಂದ ನನಗೆ ಬಂದಿದ್ದಕ್ಕೆ,
ನಾನು ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೆ ಹುಷಾರ್ ತಪ್ಪಿದ್ರೆ ಅಂದ್ಬಿಟ್ಟು ನಂಗೆ ಇಂಜೆಕ್ಷನ್ ಹಾಕ್ಕೊಂಡು ಕರ್ಕೊಂಡ್ ಬಂದಿದ್ದು. ಈಗ ಅವ್ರಿಗೆ ಹುಷಾರಿಲ್ಲ. ನಾನು ಈ ಥರ ಕಾಣಿಸ್ತಾ ಇದ್ದೀನಿ, ಆದ್ರೆ ನನ್ನ ಗಂಡ ಖುಷಿ ಖುಷಿಯಾಗಿಲ್ಲ, ನಂಗೆ ಬೇಜಾರಾಗ್ತಾ ಇದೆ. ಸೇವಾ ಆಫೀಸ್ ಕೂಡ ಇದೆ. ನಾವು ವಾಲಂಟಿಯರ್ ಆಗಿ ಹೋಗಿ ಏನಾದರೂ ಸೇವೆ ಮಾಡ್ತೀವಿ ಅಂತ ಹೇಳ್ಬೋದು. ಲೈಕ್ ಪ್ರಸಾದ ಕವರಿಗೆ ಹಾಕೋದು, ಇಲ್ಲ ಊಟ ಬಡಿಸೋದು ಏನಾದರೂ. ನಾವು ಇವತ್ತು ಇಡೀ ದಿನ ಇಲ್ಲೇ ಇರೋದ್ರಿಂದ ನಾವು ಮಧ್ಯಾಹ್ನ ಸೇವೆ ಮಾಡೋಣ ಅಂತ ಎನ್ರೋಲ್ ಮಾಡ್ಸೋಕೆ ಹೋಗ್ತಾ ಇದ್ದೀವಿ. ಇದೇ ಸೇವಾ ಆಫೀಸ್. ಆ್ಯಂಡ್ ಶಿವಕುಮಾರ್ ಶೌರ್ಯ ಅವ್ರು ಫಸ್ಟೇ ಹೋಗ್ಬಿಟ್ಟಿದ್ದಾರೆ. ಥರ ಇದೆ. ಮಾರ್ಚ್ ಫಸ್ಟಿಂದ ಮಾರ್ಚ್ ಸಿಕ್ಸ್ತ್ವರೆಗೂ ರಾಘವೇಂದ್ರ ಸ್ವಾಮಿದು ವೈಭವೋತ್ಸವ ನಡೀತಾ ಇದೆ. ಸೊ ಅದ್ರ ಪ್ರಯುಕ್ತ ಇಷ್ಟು ದೊಡ್ಡ ರಂಗೋಲಿ ಹಾಕಿದ್ದಾರೆ.
ಹ್ಞೂ ಎಷ್ಟು ಜನ ಹಾಕೋರೋ ಗೊತ್ತಿಲ್ಲ ಅಪ್ಪ.
ಬ್ಯಾರಿಕೇಡ್ಸ್ ಹಾಕಿ ಕ್ಲೋಸ್ ಮಾಡ್ಬಿಟ್ಟವ್ರು, ಇಲ್ಲಾಂದ್ರೆ ನಮ್ಮ ಜನ ಬಿಡಲ್ಲ. ಅದ್ರ ಮೇಲೆಲ್ಲ ಮಕ್ಕಳು ತುಳ್ದಾಕ್ಬಿಡ್ತಾರೆ.
ಆದರೆ ಕಾಲಭೈರವನ ವಾಹನ ಹಾಳು ಮಾಡ್ತಿದೆ.
ಆದರೆ ಯಾವುದೋ ಒಂದು ನಾಯಿ ನಾಯಿ ಹೋಗ್ಬಿಟ್ಟಿದೆ ಅಲ್ಲಿ. ಸೊ ಚೆನ್ನಾಗಿದೆ, ವೈಭವೋತ್ಸವ ನಡೀತಾ ಇದೆ. ಆ್ಯಂಡ್ ಈ ಕಡೆ ಸನ್ರೈಸ್ ಆಗ್ತಾ ಇದೆ.
ಆಕಾಶದಲ್ಲೂ ರಂಗೋಲಿ ಬಿಡ್ಸಿದ್ದಾರೆ ನೋಡ
ಗುಡ್.
ಸಕ್ಕತ್ತಾಯ್ತಲ್ಲ ಸನ್ರೈಸ್.
ಗಗನ. ಅಲ್ಲಿ
ಅಂಡ್ ಇದು ಸುತ್ತ ಇಲ್ಲಿ ಓದಕ್ಕೆ ಎಷ್ಟಿದೆ ಗೊತ್ತಾ? ಆದ್ರೆ ನಮ್ಗೆ ಓದಕ್ಕಾಗತ್ತೋ ಇಲ್ವೋ ನೋಡಿ. ಅಲ್ಲಿ ಎಲ್ಲಾದ್ರೂ ಅಲ್ಲಿ
ಇಸ್ಕೊಂದು ಕೋರ್ಸೇ ಇದೆ ಒಂದು.
ಹಾ. ಆಮೇಲೆ ಅಲ್ಲೊಂದು ಮ್ಯೂಸಿಯಂ ಇದೆ, ಎಷ್ಟು ದೊಡ್ಡ ಮ್ಯೂಸಿಯಂ ಗೊತ್ತಾ? ಒಂದ್ ನಾಲ್ಕು ದಿನ ಇಲ್ಲೇ ಇರ್ಬೇಕು ಅದು ಓದ್ಬೇಕಂದ್ರೆ. ದೇವಸ್ಥಾನ ಮುಗಿಸಿ ಬಂದ್ವಿ. ಪಾಪ ಇವ್ರು ನಮ್ಗೆ ಬಿಸಿನೀರು ಕಾಯಿಸ್ಕೊಟ್ರು, ಯಾರು ಕಾಯಿಸ್ಕೊಡ್ತಾ ಇರ್ಲಿಲ್ಲ. ಆ್ಯಂಡ್ ಇಲ್ಲೇ ಕಾಫಿ ಕೂಡ ತಗೊಂಡ್ವಿ.
ರಾಜೇಗೌಡ್ರು ನೋಡ್ರಪ್ಪ, ರಾಜೇಗೌಡ್ರು ಎಷ್ಟು ಫೋಟೋ ತೆಗ್ಸ್ಕೊಂಡವ್ರೆ ಅಂತಂದ್ರೆ ಈ ಜೆನ್ಜಿ ಕಿಡ್ ಅವರು.
ಹತ್ತು ಫೋಟೋ ತೆಗೆಸ್ಕೊಂಡಿದ್ದಾರೆ, ನಾನು ಒಂದು ತೆಗ್ಸ್ಕೊಳ್ಳಿಲ್ಲ, ನಂಗೆ ಹುಷಾರಿಲ್ಲ ಅಂತ.
ಎಲ್ಲ ಸನ್ರೈಸ್ ಬರ್ತಿದ್ದಕ್ಕೂ ಫೋಟೋಸ್ ಎಲ್ಲ ಸಖತ್ತಾಗಿ ಬಂದಿತ್ತು ಬಿಡಿ.
ಹ್ಮ್ ನಾವು ಆರು ಗಂಟೆಗೆ ಇಲ್ಲಿ ಮಠದಲ್ಲಿ ದರ್ಶನ ಮಾಡಿದ್ವಿ. ಈಗ ಬೇರೆ ಬೇರೆ ಜಾಗಗಳು ನೋಡಕ್ಕೆ ಅಂತ ಹೋಗ್ತಾ ಇದೀವಿ. ಸಚಿನ್ ಮಾಡಿ ಇವ್ರಿಗೋಸ್ಕರ ಮುಕ್ಕಾಲ್ ಗಂಟೆ ಕಾದಿದ್ದೀವಿ. ಪಾಪ ಮಲ್ಕೊಳ್ಳಿ ಸ್ವಲ್ಪ ಹೊತ್ತು ಅಂತ ನಡುಗ್ತಾ ಇದ್ರು ಚಳಿಲಿ, ಅಂದ್ರೂ ಹುಷಾರಾಗಿಲ್ಲ. ಸೊ ಈಗ ಇಲ್ಲೊಂದು ಕ್ಲಿನಿಕ್ ಇದೆ ಅಂತ ಹೇಳಿದ್ದಾರೆ, ಅಲ್ಲಿ ತೋರಿಸ್ಬೇಕು.
ಹೊಟ್ಟೆ ಸಿತೈತೆ ಅಂತ ಹೇಳು ಒಂದ್ಸತಿ.
ಹೊಟ್ಟೆ ಹಸ್ತಿಲ್ಲ ನಮಗೆ, ಮಲ್ಕೊಂಡ್ರೆ ಸಾಕಾಗಿತ್ತು.
ಹೊಟ್ಟೆ ಹೊಟ್ಟೆ ಸಿತೈತೆ ನನಗೆ.
ಈಗ ನಾವು ಗಾಡಿ ತಗೊಂಡು ಇಲ್ಲಿ ನಿಯರ್ ಬೈ ಪ್ಲೇಸಸ್ ಎಲ್ಲ ನೋಡಕ್ ಹೋಗ್ತಾ ಇದೀವಿ.
ಹೋಗ್ತಾ ಇದೀವಿ, ಬನ್ನಿ ಹೋಗೋಣ.
ಸೊ ಅಂದ್ರೆ ಇದು ಎಷ್ಟೊಂದು ಪ್ಲೇಸಸ್ ಇದೆ, ಬಿಸ್ಲಾಗಕ್ ಮುಂಚೆ ನೋಡ್ಬೇಕು ಅಂತ ಹೋಗ್ತಾ ಇದೀವಿ.
ನಾವೀಗ
ಅಂಡ್ ಬರ್ತಾ ಇವ್ರಿಗೆ ಹಾಸ್ಪಿಟಲ್ ತೋರ್ಸ್ಬೇಕು, ಕ್ಲಿನಿಕ್ ಇವಾಗ ತೆಗ್ದಿರ್ಲಿಲ್ಲ.
ಮಾತಾಡಕ್ಕೆ
ಇವತ್ತೆಲ್ಲ ಫೇವ್ರೇಟ್ ಫುಡ್ ಅಂದ್ರೆ ಬಿಸಿನೀರು. ಬಿಸಿನೀರ್ನೇ ಒಳ್ಳೆ ಅಮೃತ ಕೊಡ್ದಂಗ್ ಕುಡಿತಾವ್ನೆ.
ನೀರು ಮಾತ್ರೆ. ಆಮೇಲೆ ನಿಮ್ಗೆ raghavendra swamy ಮಠದ ಬಗ್ಗೆ ಸ್ವಲ್ಪ ಏನೋ ಹೇಳ್ಬೇಕಿತ್ತು, ಹೇಳಕ್ಕಾಯ್ತು. ಸ್ವಲ್ಪ ತಿಳ್ಕೊಂಡ್ ಬಂದಿದ್ದೆ, ಹೇಳೋಣ ಅಂತ, ಹೇಳಕ್ಕಾಯ್ತಿಲ್ಲ. ಆಮೇಲೆ
ಹಾ ರಾಜ ರಾಜೇಗೌಡ್ರು ನೀವ್ ಹೇಳಿ ಏನಾರು.
ನೀವು ಒಬ್ನೇ ತಿಳ್ಕೊಂಬಂದಿರಲ್ಲ ಅದಕ್ಕೆ.
ಮಿನಿ ಓಮಿನಿ ಮಾಡ್ಕೊಂಡು ಪಂಚಮುಖಿ ನೋಡಕ್ ಹೋಗ್ತಿದ್ದೀನಿ. ಎಲ್ಲ ಎಲ್ಲ ಹೋಗ್ತೀವಿ, Family ಎಲ್ಲ ಹೋಗ್ತೀವಿ.
ಸೂಪರ್.
ತುಂಬ ದೂರ ಟ್ರಾವೆಲ್ ಮಾಡ್ಕೊಂಡು ಬಂದ್ವಿ. ಈಗ ಪಂಚಮುಖಿ ಪ್ರಾಣದೇವಾಯ ನಮಃ,
ಪಂಚಮುಖಿ ಪ್ರಾಣ ದೇವಾಲಯ ನಮಃ ಅಂತ.
ಪಂಚಮುಖಿ ದೇವಸ್ಥಾನ ಅಂತ ಕರೀತಾರೆ. ಮೇಲಿದೆ ಟೆಂಪಲ್, ಸ್ವಲ್ಪ ಬೆಟ್ಟ ಥರ ಇದೆ. ಇಲ್ಲೂ ಅಲ್ಲ ಹಂಪಿ ಥರನೇ ಕಲ್ಲುಗಳೆಲ್ಲ ಇದೆ.
ಇಲ್ಲಿ ಯಾರು ನಮ್ಗೆ ದೇವ್ರು ನೋಡಕ್ಕೆ ಬಿಡಲ್ಲ. ಇಲ್ಲಿ ಕೆಳಗಡೆ ಹಣ್ಣು ತಗೊಳ್ಳಿ, ಕಾಯಿ ತಗೊಳ್ಳಿ, ಹೂ ತಗೊಳ್ಳಿ ಅನ್ಕೊಂಡು
ಇಲ್ಲೊಂದು ಬಂಡೆಗಳು ನೋಡಿ, ಏನು ಸಪೋರ್ಟ್ ಇಲ್ಲ, ಬರೀ ಒಂದೆರಡು ಕಲ್ ಮೇಲೆ ಸುಮ್ಮನೆ ಕೂತೈತೆ ಅಷ್ಟೇ. ವಿಸ್ಮಯ, ಹೆಂಗೆ ನಿಂತೈತೆ ಅಂತ ಯಾರಿಗೂ ಹೇಳೋಕ್ಕಾಗಲ್ಲ. ಅದನ್ನ ಒಂಚೂರು ಜಾರಿದ್ರೆ ಕೆಳಗಡೆ ಹೋಗಿರುತ್ತೆ. ಈ ಪಂಚಮುಖಿ ದೇವಸ್ಥಾನ ಹತ್ರ ಶ್ರೀ ರಾಘವೇಂದ್ರ ಸ್ವಾಮಿಗಳು ಹನ್ನೆರಡು ವರ್ಷ ತಪಸ್ಸು ಮಾಡಿದ್ರಂತೆ. ಆವಾಗ ಪಂಚಮುಖಿ ದೇವರು ವೆಂಕಟೇಶ್ವರ ಸ್ವಾಮಿಗಳ ದರ್ಶನ ಕೊಟ್ಟು ಅವ್ರ ತಪಸ್ಸಿಗೆ ಮೆಚ್ಚಿ ಹನ್ನೆರಡು ವರ್ಷಕ್ಕೆ ಅವ್ರಿಗೆ mantralaya ಇಲ್ಲಿಂದ ಬೃಂದಾವನ ಅವ್ರ ಆಶೀರ್ವಾದ ತಗೊಂಡು ಬೃಂದಾವನಸ್ಥರಾದ್ರಂತೆ ಅಲ್ಲೋಗಿ ಮಂಚಾಲೆಗೆ ಹಂಗಂತ ಬರ್ದಿದ್ದಾರೆ ಅಲ್ಲಿ ಹಿಸ್ಟ್ರಿ. ಪಂಚಮುಖಿ ದೇವಸ್ಥಾನದ ಹಿಂದೆನೇ ಲಕ್ಷ್ಮೀ ದೇವಸ್ಥಾನ ಇದೆ. ಫುಲ್ ಬಂಡೆ ಒಳಗಡೆ ಬಂಡೆಗಳ
ಸ್ವಲ್ಪ ದೂರ ನಡ್ಕೊ ಬರ್ಬೇಕು. ಕಲ್ಲು ಮಣ್ಣು ದಾರಿ, ಚುಚ್ತಾರೆ ಕಲ್ಲು.
ಹ್ಞೂ ಬಂಡೆ ಒಳಗಡೆ ಬಂಡೆಗಳೆಲ್ಲ ವಿಸ್ಮಯ, ಹಿಂಗೆ ಹ್ಯಾಂಗ್ ಮಾಡ್ದಂಗಿದ್ದಾವೆ.
ಇದು ಬಿಚ್ಚಾಲೆ ಅಂತ ಪ್ಲೇಸ್, ಏಕಶಿಲಾ ಬೃಂದಾವನ ಇದು.
ತುಂಬ ಸ್ಟೋರಿ ನಮಗೂ ಗೊತ್ತಿಲ್ಲ, ಇಲ್ಲಿ ತಿಳ್ಕೊಬೇಕು. ಲಾಸ್ಟ್ ಟೈಮ್ ಬಂದಾಗ ಹೇಳಿದ್ರು ಮಾ, ಮರ್ತೋಗ್ಬಿಟ್ಟೈತೆ. ನಾ ಇಷ್ಟಾದರೂ ನೀರಿದೆ ಮಾ. ಲಾಸ್ಟ್ ಟೈಮ್ ಫೆಬ್ರವರಿಲಿ ಬಂದಾಗ ಯಪ್ಪ ಒಂಚೂರು ನೀರೇ ಇರಲಿಲ್ಲ. ನಾವು ತುಂಗಭದ್ರದ್ದು ನೀರು ಸಿಗುತ್ತೋ ಇಲ್ವೋ ಅಂತ ಅನ್ಕೋತಾ ಇದ್ವಿ. ಸೊ ನಮಗೆ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳೋಕ್ಕೆ ನೀರು ಸಿಗ್ತಾ ಇದೆ. ಕುಡ್ದ್ಬಿಟ್ರೆ ಹೆಂಗೆ?
ಕುಡಿಯೋದ ಇಲ್ಲ ಬೈ, ಸ್ನಾನ ಮಾಡ್ಕೊಂಡ್ಬಂದ.
ಹ್ಞೂ, ಸ್ನಾನನೇ ಮಾಡ್ಬಿಟ್ರಂತೆ.
ಯಾರು ಶಿವಕುಮಾರ್ ಸ್ನಾನ ಮಾಡಕ್ಕೆ ಇಷ್ಟು ನೀರು ಸಾಲತ್ತಾ?
ಹ್ಞೂ
ಗಗನ ಈಗ ಪ್ರೋಕ್ಷಣೆ ಮಾಡಕ್ಕೆ ಅಂತ. ನಾನ್ ಮಾಡಿಲ್ಲ, ಗಗನ ಮಾಡ್ತಾ ಇದ್ದಾಗ. ಕನ್ನಡದಲ್ಲಿ ಮಾಹಿತಿ. ಗಗನ ಬೇಗ ಬರಬೇಕು.
ಹಾಂ,
ಅದು ಏಕಶಿಲಾ ಬೃಂದಾವನ ರಾಘವೇಂದ್ರಗೆ ಅಪ್ಪಣ್ಣನವರು ನಿರ್ಮಾಣ ಮಾಡಿರೋದು. ಅದು ಅಪ್ಪಣ್ಣನವರು ಮತ್ತೆ ರಾಘವೇಂದ್ರರು ಒಟ್ಟಿಗೆ ಇದ್ರಂತೆ ಆಗ. ಅವ್ರಿಗೆ ಏನಾದ್ರು ಯಾವ್ದೋ ಅವ್ರದ್ದು ಏನೋ ಇಷ್ಟದ್ದು ತಿಂಡಿ ಇತ್ತಂತೆ ಒಂದು, ಅದನ್ನ ಅಪ್ಪಣ್ಣಾಚಾರ್ಯರೇ ಕೈಯಲ್ಲಿ ಆಡಿಸಿ ಮಾಡ್ಕೊಡ್ತಿದ್ರಂತೆ.
ಇಲ್ಲೇ ಹದ್ ಹದಿಮೂರು ವರ್ಷ.
ಕಡಲೆ ಚಟ್ನಿ.
ಹಾ, ಅದ್ಯಾವ ಕಡಲೆ ಚಟ್ನಿ.
ಕಡಲೆ ಚಟ್ನಿ ಇಲ್ಲೇ ಒಳ್ಕಲ್ಲಿದೆ ಇಲ್ಲೆಲ್ಲೋ.
ಹಾ, ಒಳ್ಕಲ್ ನೋಡಿ ಅಂತ ಅಂದ್ರು.
ಅವ್ರು ಹದಿಮೂರು ವರ್ಷ ಇಲ್ಲೇ ಇದ್ದಿದ್ದಂತೆ ರಾಘವೇಂದ್ರ ಸ್ವಾಮಿಗಳು.
ಹಾ, ಇಲ್ಲೇ ಜಪ ಇದು ಜಪಭೂಮಿ ಅಂತೆ ಅವ್ರದ್ದು. ಆಮೇಲೆ ಅವರು ಐಕ್ಯ ಆಗೋ ಟೈಮಲ್ಲಿ ನೀನ್ ಅಲ್ಲೇನು ಬರಬೇಡ ನನ್ನ ನೋಡಕ್ಕೆ, ಅಪ್ಪಣ್ಣನವರಿಗೆ ರಾಘವೇಂದ್ರ ಹೇಳಿದ್ದು.
ಹ್ಞೂ, ಆ್ಯಕ್ಚುಲಿ ಅವರು ರಾಘವೇಂದ್ರ ಸ್ವಾಮಿನ ಮುಚ್ಚಿಬಿಟ್ಟಿರ್ತಾರೆ, ಆಮೇಲೆ ಅಪ್ಪಣ್ಣಾಚಾರ್ಯರು ಬಂದಿದ್ದು.
ಹಾ ಹೌದು,
ಕೊನೆ ಮೂಮೆಂಟಲ್ಲಿ ಹೋಗ್ತಾರೆ.
ಅದಕ್ಕೆ ನನಗೆ ನನಗೆ ನಿಮ್ಮ ದರ್ಶನ ಸಿಕ್ಕಲಿಲ್ಲ ಅಂತ ನೀನೇ ಇಲ್ಲಿಗೆ ಡೈಲಿ ಬರಬೇಡ, ನಾನು ಅಲ್ಲಿಗೆ ಬರ್ತೀನಿ, ಅಲ್ಲೇ ಒಂದು ಬೃಂದಾವನ ಸ್ಥಾಪಿಸು ಅಂತ ಅಂದಿದ್ದಕ್ಕೆ
ಆ ಫಿಲಮಲ್ಲಿ ಐತೆ ಅಲ್ವಾ ಅದು, ಕರೆಕ್ಟು. ಹಾ, ನಾನು ಅಲ್ಲೇ ಬರ್ತೀನಿ ಅಂದಾಗ ಅವ್ರು ಇಲ್ಲಿ ಏಕಶಿಲಾ ಬೃಂದಾವನ ಸ್ಥಾಪಿಸಿರೋದು.
ಆಮೇಲೆ ಜ್ಯೋತಿ ರೀತಿಯಲ್ಲಿ ಅವ್ರ
ಈಗಲೂ ಬೆಳಗ್ಗೆ ಇಲ್ಲಿ ಅವರು ಹಾಂ
ನಡ್ಕೊಂಡು ಹೋಗೋ ಸೌಂಡ್ ಕೇಳಿ
ಬೆಳಿಗ್ಗೆ ನಾಲ್ಕೂವರೆ ಅಷ್ಟೊತ್ತಿಗೆ ಬಂದು ಸ್ನಾನ ಮಾಡ್ಕೊಂಡು ಹೋಗ್ತಾರಂತೆ ಅಂತ ಪ್ರತೀತಿ.
ಮಾತಾಡೋದು ನಂಬಿಕೆ ಇದೆ.
ಇಲ್ಲಿಗೆ ಜ್ಯೋತಿ ರೂಪದಲ್ಲಿ ಬರ್ತಾರೆ.
ಇದು ಬಿಚ್ಚಾಲಮ್ಮ ದೇವಸ್ಥಾನ. ಇದರಲ್ಲೇ ಕಡಲೆಕಾಯಿ ಚಟ್ನಿ ಅವರು ರುಬ್ಬಿ ಕೊಡ್ತಾ ಇದ್ದಿದ್ದು. ಈ ಒಳ್ಕಲ್ ಇನ್ನೂ ಇಲ್ಲೇ ಇದೆ.
ಕಡಲೆ ಚಟ್ನಿ ಮತ್ತು ಚಕ್ಲಿನ ಏನೋ ಅಂದ್ರು ಅದು. ಚಟ್ನಿ,
ಕಡುಬು ಅಂತ ಏನೋ ಅಂದ್ರು.
ಹಾಂ, ಏನೋ ಕಡುಬು ಇಷ್ಟ ಅಂತ ಹೇಳಿದ್ರು.
ಕಡಲೆ ಚಟ್ನಿ. ಇವರಿಗೆ
ಈ ಒಳ್ಕಳಿನಲ್ಲೇ ಅಪ್ಪಣ್ಣಾಚಾರ್ಯ.
ದೇವಸ್ಥಾನ ಹಿಂಗಿದೆ.
ಬಿಚ್ಚಾಲಮ್ಮ ದೇವಸ್ಥಾನ ಆದಮೇಲೆ ನಾವು ಅಪ್ಪಣ್ಣ ಚಾರ್ಯರ ಮನೆ ಅಲ್ಲಿ ಹೇಳಿದ್ವಲ್ಲ, ರಾಘವೇಂದ್ರ ಸ್ವಾಮಿಯ ಭಕ್ತರು ಅವರ ಮನೆ, ಅವರಿದ್ದಿದ್ದ ಮನೆ ಅಂತ ಇದು. ಇಲ್ಲಿ ರಾಘವೇಂದ್ರ ಸ್ವಾಮಿಗಳ ಪಾದುಕೆ ಇದೆಯಂತೆ. ಏನಿದು?
raghavendra swamy ಮಲಗ್ತಿದ್ದ ಜಾಗ,
ರಾಘವೇಂದ್ರ ಸ್ವಾಮಿಗಳು ಮಲಗ್ತಿದ್ದ ಜಾಗ ಅಂತ ಇದು.
ರಾಯರ ವಿಶ್ರಾಂತಿ ಪಡೆಯುತ್ತಿದ್ದ ಸ್ಥಳ.
ಹಿಂಗೆ ಫುಲ್ ರಾಘವೇಂದ್ರ ಸ್ವಾಮಿದು ಏನು ಇದಾಗಿದೆ ಅದೆಲ್ಲ ಫೋಟೋಸ್ ಇದೆ ಇಲ್ಲಿ.
ಪ್ರವಾಹ ಬಂದಾಗ mantralaya ಪಿಕ್ಚರ್ ಎಲ್ಲ ಮುಳುಗೋಗಿತ್ತು. ಆ ಟೈಮ್ನಲ್ಲಿ ಮಣ್ಣಿನ ಮನೆ ಆಗಿದ್ರಿಂದ ಕುಸಿದೋಗಿತ್ತು. ಎರಡ್ ಸಾವಿರದ ಹತ್ತರಲ್ಲಿ ಪ್ರವಾಹ ಎಲ್ಲ ಕಡಿಮೆ ಆದ್ಮೇಲೆ ರೀಕನ್ಸ್ಟ್ರಕ್ಷನ್ ಮಾಡಿದ್ರು. ರೀಕನ್ಸ್ಟ್ರಕ್ಷನ್ ಮಾಡ್ಬೇಕಾದ್ರೆ ಆ ಮರಗಳು ಉಟ್ಕೊಂಡಿದ್ವು. ಬೇವಿನ ಮರ, ಬಿಲ್ವಪತ್ರ ಇವೇ ನೀವು ಕೇಳಿದ್ರಲ್ಲ, ನೀವು ಕೇಳಿದ್ರಲ್ಲ ಈ ಮನೆ ರೀಕನ್ಸ್ಟ್ರಕ್ಷನ್ ಮಾಡ್ಬೇಕಾದ್ರೆ ಉಟ್ಕೊಂಡಿದ್ವು. ಜಪದ ಕಟ್ಟೆಯಲ್ಲಿ ರಾಘವೇಂದ್ರ ಸ್ವಾಮಿಗಳು ಜಪ ಎಲ್ಲ ಮುಗಿಸ್ಕೊಂಡು ಬಂದ ನಂತರ ಹೊರಗಡೆ ಗ್ರಿಲ್ ಹಾಕಿದ್ದಾರೆ. ಅಲ್ಲಿ ರಾಘವೇಂದ್ರ ಸ್ವಾಮಿಗಳು ವಿಶ್ರಾಂತಿ ತಗೊಂತಿದ್ರು. ರಾಯರು ವಿಶ್ರಾಂತಿ ತಗೊಂತಿದ್ರೆ ಅಪ್ಪಣ್ಣಾಚಾರ್ಯರು ಅವರಿಗೆ ಕೈಕಾಲು ಒತ್ತಿ ಸೇವೆ ಮಾಡ್ತಾ ಇದ್ರು. ವಯಸ್ಸಲ್ಲಿ ಅಪ್ಪಣ್ಣಾಚಾರ್ಯರು ರಾಯರಿಗಿಂತ ಎರಡು ವರ್ಷ ದೊಡ್ಡವರು. ಆದ್ರೂ ಕೂಡ ಗುರುಗಳು ಸೇವೆ ಮಾಡೋದ್ರಿಂದ ಪುಣ್ಯ ಸಿಗತ್ತೆ ಅಂತ ಹೇಳಿ ದಿನನಿತ್ಯ ಅವ್ರು ಸೇವೆ ಮಾಡ್ತಾ ಇದ್ರು. ಇಲ್ಲಿ ಗೂಡಲ್ಲಿ ಮುಖ್ಯ ಪ್ರಾಣದೇವರಿದ್ದಾರೆ, ಆಂಜನೇಯ ಸ್ವಾಮಿ. ಇವ್ರದ್ದು ಪೂಜೆ ಆದ ಕೂಡ ಅಪ್ಪಣ್ಣಾಚಾರ್ಯರು ಒಂದು ಬೆಳ್ಳಿ ತಂಬಿಗೆಯಲ್ಲಿ ಹಾಲು ತಗೊಂಡೋಗಿ ಹೊರಗಡೆ ಕೊಡ್ತಾ ಇದ್ರು. ಕೆಳಗಡೆ ಸರ್ಪ ನೋಡ್ತಾ ಇದ್ದೀರಲ್ಲ, ಈ ಮನೆಯಲ್ಲಿ ಮುಂಚೆ ಜೀವಂತವಾಗಿತ್ತು ಕೃಷ್ಣ ಸರ್ಪ ಅಂತ ಹೇಳಿ. ನಾವ್ ಇಲ್ಲೇ ನಿಂತಿದ್ದೀವೋ ಅದ್ರದ್ದು ವಾಸಸ್ಥಾನ. ಈ ಮನೆ ಒಳ ಮನೆ ಒಳಗಡೆನೆ ಹುತ್ತ ಇತ್ತು. ಪ್ರತಿ ದಿವಸ ಮಧ್ಯಾಹ್ನ ಹನ್ನೆರಡು ಗಂಟೆ ಟೈಮಿಗೆ ಹುತ್ತದಿಂದ ಆಚೆಗೆ ಹೋಗಿ ಅಪ್ಪಣ್ಣಾಚಾರ್ಯರು ಕೊಟ್ಟಂತ ಹಾಲು ಕುಡಿದು ಮತ್ತೆ ವಾಪಸ್ ಬಂದು ಸೀದಾ ಹುತ್ತಕ್ಕೆ ಸೇರ್ತಾ ಇದ್ರು. ಆದ್ರೆ ರಾಘವೇಂದ್ರ ಸ್ವಾಮಿಗಳು ಅಪ್ಪಣ್ಣಾಚಾರ್ಯರಿಗೆ ಹೇಳ್ತಾರೆ, ಅಪ್ಪಣ್ಣ ಮುಂದಿನ ಪೀಳಿಗೆಯಲ್ಲಿ ನಿಮ್ಮ ಮನೆಗೆ ಜನ ಬರ್ತಾರೆ, ಸಣ್ಣ ಹುಡುಗರು ಬರ್ತಾರೆ, ಈ ಸರ್ಪನ ನೋಡಿ ಹೆದರ್ತಾರೆ ಅಂತ ಹೇಳಿ ವಿಶ್ರಾಂತಿ ತಗೊಂತಿದ್ದ ಜಾಗದಲ್ಲಿ ಎರಡು ಕೈಗಳನ್ನ ಜೋಡಿಸಿ ದೇವರಿಗೆ ಪ್ರಾರ್ಥನೆ ಮಾಡ್ತಾರೆ. ರಾಯರ ಪ್ರಾರ್ಥನೆಯನ್ನು ಕೇಳಿಸ್ಕೊಂಡಂತ ಸರ್ಪ ನನ್ನಿಂದ ಯಾರಿಗೂ ತೊಂದರೆ ಆಗ್ಬಾರ್ದು ಅಂತ ಹೇಳಿ ಜೀವಂತವಾಗಿಯೇ ಶಿಲೆ ಆಗುತ್ತೆ.
ಮಾದೇಶ್ವರ ಬೆಟ್ಟದಲ್ಲಿ ನಾನು ಬಿಟ್ಬಿಟ್ಟು ಐಸ್ ಕ್ರೀಮ್ ತಿಂದಿದ್ದೆ ಇವನು, ಅದಕ್ಕೆ ನಾನು ಏನು ಮಂತ್ರಾಲಯದಲ್ಲಿ ಇವನ ಬಿಟ್ಬಿಟ್ಟು ಐಸ್ ಕ್ರೀಮ್ ತಿಂತಾ ಇದ್ದೀನಿ.
ಹುಷಾರ್ ತಪ್ಪ, ಅದಕ್ಕೆ ಹುಷಾರ್ ತಪ್ಪಿಟ್ಟಿದ್ದೀನಿ ನೋಡಿ, ಹೊಟ್ಟೆ ಉರ್ಕೊಂಡ್ರೆ. ಗಂಧಂಗೆ ಹುಷಾರಿಲ್ಲ, ನಾನು ಬಿಟ್ಬಿಟ್ಟು ಐಸ್ ಕ್ರೀಮ್ ತಿಂದವಳೆ. ಯಾವ ಯಾರು ಹೋಗ್ತಾರೆ ಇದನ್ನ? ಅಲ್ಲ, ಅವರಷ್ಟೇ ಅಲ್ಲ, ಈ ಕಳ್ಳನ ಮಕ್ಕಳು ತಿಂತವ್ರೆ. ನನಗೆ ಹೊಟ್ಟೆ ಉರ್ಸ್ಕೊಂಡು ಇವನು ಹೆಂಗ್ ಚಿಪ್ತಾವ ನೋಡಿ ಇವನು.
ಕಪ್ನಲ್ಲಿ ಕುಡಿದ್ರು ಇವರು, ಮಜ್ಜಿಗೆ ಪ್ಲಸ್ ಐಸ್ ಕ್ರೀಮ್.
ತಿನ್ಲಿಲ್ಲ, ಐಸ್ ಕ್ರೀಮ್ ತಿನ್ಲಿಲ್ಲ,
ಕಬ್ಬನಲ್ಲಿ ಹಾಕಿ ಕುಡ್ದಿಲ್ಲ ಕೈವನು.
ಕೊಡೋದಿಲ್ಲ ಕಪ್ನ.
ಹೊಟ್ಟೆ ಉರ್ಸ್ತಾವ್ರೆ ನನಗೆ.
ಶಿವಕುಮಾರ್ ಅವ್ರು, ಎಲ್ಲಿದ್ದೀವಿ ನಾವು?
ಈಗ ಸಚಿನ್ ಹುಷಾರಿಲ್ದರ ಕಾರಣ ಇದು ಮಂತ್ರಾಲಯದ ಸರ್ಕಾರಿ ಆಸ್ಪತ್ರೆಗೆ ಬಂದಿದ್ದೀವಿ ಅವ್ನಿಗೆ ಹುಷಾರು ತೋರ್ಸೋಕ್ಕೆ.
ಸೊ ಅವ್ರಿಗೆ ಕರ್ಕೊಂಡು ಹೋಗಿದ್ದಾರೆ, ಇಂಜೆಕ್ಷನ್ ಹಾಕ್ಸ್ಕೊಂಬರಕ್ಕೆ ಹೋಗಿದ್ದಾರೆ ಅವರು. ಹಾಸ್ಪಿಟಲ್ ತೋರಿಸಿದ್ವಿ. ಆಗದ್
ಡಾಕ್ಟ್ರೇನು ಜಾಸ್ತಿ ಏನು ಹೇಳಲಿಲ್ಲ, ಇಂಜೆಕ್ಷನ್ ಕೊಡ್ತಾರೆ ಸರಿಯಾಗತ್ತೆ ಹೋಗಪ್ಪ ಅಂದ್ರಷ್ಟೇ. ಹುಡುಗನೇ ಸ್ವಲ್ಪ ಹೆದರ್ಕೊಬಿಟ್ಟವನು.
ಆಗದೇ ಇಲ್ಲ ಅಂತ ಬಂದಿರೋದು, ಫುಲ್ಲು ವೀಕ್ ಆಗ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ಕರ್ಕೊಂಡು ಬಂದಿದ್ದೀವಿ. ನೋಡೋಣ, ಅವ್ರು ಇಂಜೆಕ್ಷನ್ ಹಾಕ್ಸ್ಕೊಂಬರ್ಲಿ, ಸಂಜೆ ಹೆಂಗಿರ್ತಾರೆ ಅಂತ ಗೊತ್ತಾಗುತ್ತೆ.
ರಾಯರಿದ್ದಾರೆ, ಕಾಪಾಡ್ತಾರೆ.
ಹಾಂ, ಉತ್ಕೋ ಉತ್ಕೋ.
ಮನೆಗೂ ಇಂಜೆಕ್ಷನ್ ಹಾಕ್ತೆ.
ಹ್ಞೂ
ಸುಜಯೀಂದ್ರ ಆರೋಗ್ಯ ಜಯ ರಾಗ ರಾಘವೇಂದ್ರ ಸ್ವಾಮಿ ಮಠದ್ದೇ ಇದು ಹಾಸ್ಪಿಟಲು.
ಹ್ಞೂ
ಚೆನ್ನಾಗಿ ನೋಡು. ಹಾಕಿ.
ಹುಷಾರೈತ್ಯಾ?
ಹಾಂ, ಹಾಗೆ ಆಯ್ತು. ನೀವು ಒಂದು ಇಂಜೆಕ್ಷನ್ ಹಾಕಿದ್ರೆ ಫುಲ್ ರೆಡಿ.
ಅದೇ ಪಾಸಿಟಿವಿಟಿಗೆ ಹುಷಾರಾಗೋದು ಬೇಗ.
ಹ್ಮ್ ಅಲ್ಲ, ನಿನ್ನಿಂದಲೇ ಅನ್ಸುತ್ತೆ ಸಾಧ್ಯ. ಎಲ್ಲ ಕಡೆ ಬಂದು ಇಲ್ಲಿಗೆ ಬಂದು ಹಾಸ್ಪಿಟ್ಲಿಗೆ ಬಂದಿದ್ದೀವಿ.
ಎಲ್ಲ ರಾಘವೇಂದ್ರ ಲೀಲೆ.
ಇದೊಂದು ನೋಡ್ರಿ ಯಾಕೆ ಹೋಯ್ತಾರೆ, ಇದನ್ನು ನೋಡ್ಕೊಂಡು ಹೋಗಿ ಅಂತ ರಾಯರು.
ರಾಯರಿದ್ದಾರೆ. ಶಾಲಾ ಇಲ್ಲಿ ಡಾಕ್ಟರ್ ನೋಡೋದಕ್ಕೂ ಒಂದ್ ರೂಪಾಯಿ ಇಸ್ಕೊಳ್ಳಿಲ್ಲ, ಮೆಡಿಸಿನ್ ಕೊಡೋದಕ್ಕೂ ಎಲ್ಲ ಫ್ರೀ, raghavendra swamy ಮಠದ ಕಡೆಯಿಂದ ಅಂತ.
ಮೆಡಿಸಿನ್ಗೂ ಇಲ್ಲ. ದಯವಿಟ್ಟು ಬಂದರೆ ಉಂಡಿಗೆ ದುಡ್ಡು ಹಾಕಿ, ಬೇರೆಯವ್ರಿಗೆ ಉಚಿತವಾಗಿ ಊಟ, ಉಚಿತವಾಗಿ ಆರೋಗ್ಯ ಸಿಗ್ತಾ ಇದೆ ಇಲ್ಲಿ.
ಹಾ
I am very happy, ಖುಷಿ ಆಯಿತು ತುಂಬ. ನಾನು ದುಡ್ಡು ಇಷ್ಟು ದಿನ ಕೊಡೋಕೆ ಹೋದೆ ನಾನು.
ಅಲ್ಲ, ಲೈಕ್ ಇದು ಜನಕ್ಕೆ ಗೊತ್ತಾಗ್ಲಿ ಅಂತಾನೆ ನಿಮ್ಗೆ ಹುಷಾರಿಲ್ಲದೆ ನಾವಿಲ್ಲಿ ಬಂದಿರೋದು ಅಂತಾನು ಅನ್ಸುತ್ತೆ.
ಎರಡು ಸತಿನೂ ಕೇಳದೆ ಇವನವ್ರನ್ನ ಎಷ್ಟು ಎಷ್ಟು ದುಡ್ಡು ಅಂತ.
ಜನಕ್ಕೆ ಗೊತ್ತಾಗ್ಲಿ ಅಂತಂದ್ಬಿಟ್ಟು ನಾವ್ ಇಲ್ಲಿಗೆ ಬಂದಂಗಾಯ್ತು ಅಂತ. ಅವು
ರಾಯರು ಎಲ್ಲ ನೋಡ್ಕೊಂಡು ಹೋಗಿ ಅಂತಾನೆ ಮಾಡಿದ್ದು ನೋಡಿ.
ಸರಿ ಬನ್ನಿ. ಸೊ ಇವಾಗೆಲ್ಲ ಊಟಕ್ಕೆ ಬಂದಿದೀವಿ and the man is ready.
ಪ್ರಸಾದ
ಇವ್ರು ಹುಷಾರಾಗಿಲ್ದೆ ನಾನು ಆರಾಮಾಗಿ ದೇವ್ರ ದರ್ಶನನೂ ಮಾಡಿಲ್ಲ, ಇನ್ನೊಂದ್ಸತಿ ದರ್ಶನ ಮಾಡಕ್ ಹೋಗ್ಬೇಕು. ಸೊ ಇವಾಗ ಊಟ ಮಾಡೋಣ, ಪ್ರಸಾದ ತಗೊಳ್ಳೋಣ. ಈಗ ಊಟ ತಗೋತಾ ಇದೀವಿ. ನೀವೆಲ್ಲ ವಾಲಂಟಿಯರ್ಸ್ ಅಲ್ವಾ? ಎಲ್ಲ ವಾಲಂಟಿಯರ್ಸ್, ನಾವು ಬಂದು ಈ ಥರ ಕೆಲಸ ಮಾಡ್ಬೋದು. ಆ್ಯಂಡ್ this is the ಪ್ರಸಾದ. ಸುಡ್ತಾ ಇದೆ.
ಅನ್ನ ಸಾಂಬಾರ್ ಪಾಯಸ. ಇದು ಮೊಸರನ್ನ ಅಲ್ಲಮ್ಮ?
ಇದು ಏನೋ ಕೂಟು ಕೊಟ್ಟಿದ್ದಾರೆ ನಮಗೆ.
ಹಾಂ, ಕೆಳಗಡೆ ಒಂದು ಕೂಟ್ ಕೊಟ್ಟಿದ್ದಾರೆ.
ಇದು ಓಲಿರ್ಲಿಲ್ಲ ಇನ್ನೊಂದು ಪ್ಲೇಟಲ್ಲಿ, ಪ್ಲೇಟ್ ಆಗಿದ್ದಿದ್ರೆ ಹಂಗ್ ಮಾಡ್ಕೊಡ್ತಾ ಇದ್ರು.
ತಂ ತಂಬುಳಿ ಅನ್ಸುತ್ತೆ. ಹ್ಞೂ, ಓ, ಇವ್ರು ಆಗಲೇ ಬ್ಯಾಟಿಂಗ್ ಮಾಡ್ತವ್ರೆ ಶಿವಕುಮಾರ್ ಅವರು. ಜಮಾಯಿಸಿ
ರಾಯರಿದ್ದಾರೆ.
ಪ್ರಸಾದನ ಮಹಾಲಕ್ಷ್ಮಿ ಸ್ವೀಟ್ಸ್ ಅಲ್ಲಿ ತಗೊಳ್ಳೋ ಥರ ತಿಂಡಿ ರೇಂಜಿಗೆ ತಗೊಂಡಿರೋ ರಾಜೇಗೌಡ್ರಿಗೆ ಒಂದು ನಮಸ್ಕಾರಗಳು.
ಈ ಕಡೆಗೆ ಬನ್ನಿ.
ವಂದನೆಗಳು.
ವಂದನೆಗಳು, ಚೆನ್ನಾಗಿತ್ತು.
ಅಲ್ಲ, ನಾ ಅರ್ಧ ಗಂಟೆ ತನಕ ಆಯ್ತು, ಇಷ್ಟೊತ್ತಂಗ ಆಯ್ತಾ?
ಅಲ್ಲಿ ಕ್ಲೋಸ್ ಮಾಡಿದ್ರು,
ಇಲ್ಲ, ಸೇವೆ ಮಾಡ್ತೀರಾ ನೀವೇ? ಉಂಡೆ ಕಟ್ತಾ ಇದ್ರಿ ಇವಾಗ ಲಾಡುನ?
ಅಲ್ಲಿ ಕ್ಲೋಸ್ ಮಾಡಿದ್ರು
ನಾವು ನಂಬೂರ್ ಸೇವೆ ಮಾಡ್ತಾರೆ ಅನ್ಕೊಬಿಟ್ಟ.
ಅಲ್ಲಂತೆ ಸೇವೆ.
ಓ, ಕೊಬ್ಬರಿ ಮಿಠಾಯಿ. ಹಾಂ.
ಬನ್ನಿ
ಏನಿಲ್ಲ, ನಾನು ಹೇಳ್ದೆ ತಾನೆ.
ಏ ಪುರೋಹಿತ್ರೆ, ಏ ಪುರೋಹಿತ್ರಲ್ಲ ಇವನು, ಪುರೋಹಿತ್ರಲ್ಲ ಇವರು ತಮ್ಮಡಪ್ಪ.
ಆ ಕಡೆ ಕೈ ಎತ್ತಿ
ತಾಂಬಡಿ ತಾಂಬಡಿ
ಇಲ್ಲ, ಅಂಬರ್ಕತ್ತಿರೋದು ಯಾವ ಭಾಷೆ ಅದು?
ಅಂಬ್ರಕತ್ತೀರಿ ಅಂದ್ರೆ
ಸೆಟ್ ಆಯ್ತೀರಾ ಅಂತ, ಸೆಟ್ ಆಯ್ತೀರಾ ಸರಿಯಾಗಿ.
ಆ ಅಂಬರೀಸ್ಕೊಳ್ಳೋದು ಅಂತ ಗೊತ್ತಾ?
ಲೋ, ಯಾವ್ದು ಅಂಬರ್ಸ್ಕೊಳ್ಳೋದು? ಅದು ಯಾವ ಪದ ಅದು?
ಅಂಬ್ರಸ್ಕೊಳ್ಳೋದು ತಗೊಳ್ಳೋದು ಅಂತ.
ಎಲ್ಲಾನು ಗುಡ್ಡೆ ಹಾಕೊಳ್ಳೋದು.
ಸಿದ್ಧತೆ ಮಾಡ್ಕೊಳ್ಳೋದು.
ಸರಿ ನಡೀರಿ.
ಅದ್ಯಾಕೆ ಬೇರೆ ಜನ ಯೂಸ್ ಮಾಡಲ್ಲ ನಂಬಿಟ್ರೆ ಅಂತ.
ನೀವೇ ಅಂಬ್ರಸೋದು ಅಂಬ್ರಕೊಳ್ಳೋದು ಅವ್ರು ಬೇಡ.
ಸೊ ಎಲ್ಲ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಮತ್ತೆ ಸಾಯಂಕಾಲ ಇನ್ನೊಂದು ಸಲ ದರ ದರ್ಶನ ಮಾಡಕ್ಕೆ ಹೋಗ್ತಾ ಇದ್ವಿ.
ಎಲ್ಲ ಬಿಡಿ, ಇಲ್ಲಿ ಹಿಂದ್ಗಡೆಗೆ ಬಿಡಿ ಅದನ್ನ.
ಆವಾಗ ಅಲಂಕಾರ ಇಲ್ಲದೆ ನೋಡಿದ್ದು,
ಸೌದಡ್ಕ ದೇವಸ್ಥಾನದಲ್ಲಿ
ಇವಾಗ ಅಲಂಕಾರ ಜೊತೆ ನೋಡಕ್ಕೆ ಹೋಗ್ತಾ ಇದ್ವಿ. ಸ್ವಲ್ಪ ಸೇವೆ ಸಲ್ಲಿಸೋಣ ಅಂತ ಪ್ರಸಾದ ಪ್ಯಾಕಿಂಗ್ ಬಂದಿದ್ದೀವಿ. ಕೊಬ್ಬರಿ ಮಿಠಾಯಿ ತುಪ್ಪದ ಸ್ಮೆಲ್ ಘಮ್ ಅಂತ ಇದೆ, ನಿಜವಾಗ್ಲೂ ತುಂಬ ಅರೋಮ ಸಕ್ಕದಾಗಿದೆ. ನಾವು ಸೇವೆ ಸಲ್ಲಿಸ್ತೀವಿ. ಗಗನಂಗೆ ಬರೋಕೆ ಹೇಳಿದೀನಿ ಈಗ. ಇವ್ರು ಕುತ್ಕೊಬಿಟ್ರೆ ಆಗಲೇ.
ಇದು ಪ್ರಪ್ರ ಪ್ರಸಾದ ಪ್ರಿಪ್ರೇಷನ್ನು ಮತ್ತು ಪ್ಯಾಕಿಂಗ್ ಇಲ್ಲೇ ನಡೆಯೋದು ನೋಡಿ. ರಾಘವೇಂದ್ರ ಸ್ವಾಮಿಗಳ ಪ್ರಸಾದ ಇದು. ಒಂದು ಪ್ಯಾಕೆಟಿಗೆ ನಾಲ್ಕು ಹಾಕ್ಬೇಕಂತೆ, ನಾಲ್ಕು. ಸೊ ಥರ್ಟಿ ರುಪೀಸ್ಗೆ ಅಲ್ಲಿ ಪ್ರಸಾದ ಕೌಂಟ್ರಲ್ಲಿ ಸಿಗುತ್ತೆ. ನಾಲ್ಕು ಹಾಕ್ಬಿಟ್ಟು ನಾವು ಕಟ್ಟಿಟ್ರೆ ಇದನ್ನ ತಗೊಂಡಾಗ ಅಲ್ಲಿ ಕೌಂಟರಲ್ಲಿ ಇಡ್ತಾರೆ.
ನಾವು ಈ ಸೇವೆ ಮಾಡಕ್ ಬಂದಿದ್ದೀವಿ, ಯಾರಾದ್ರೂ ಬರ್ಬೋದು.
ಇವರು ಬಂದರೆ ಎಲ್ಲ ನಮ್ಮಪ್ಪ, ನಮ್ಮ ಅಕ್ಕ, ನಮ್ಮಮ್ಮ ಎಲ್ಲ ಜಾಯ್ನ್ ಆಗಿದ್ದಾರೆ. ಶಿವಕುಮಾರ್ ಎತ್ಕೊಂಡು ಹೋಗ್ಬಿಟ್ಟಿಯಾ? ರೌಸ್ಕೊಬಿಡ್ತಾನೆ ನೋಡ್ಕೊಳ್ಳೋ. ನಾವು ಬಂದಾಗ ಯಾರು ಇರಲಿಲ್ಲ, ಈಗ ತುಂಬ ಜನ ಎಲ್ಲರೂ ಬಂದ್ ತುಂಬ ಜನ ಬಂದಿದ್ದಾರೆ. ಯಾರು ಬೇಕಾದ್ರೂ ಬಂದು ಸೇವೆ ಸಲ್ಲಿಸ್ಬೋದು. ನೆಕ್ಸ್ಟ್ ಟೈಮ್ ನೀವು ಬಂದು ಕೂಡ ಸೇವೆ ಸಲ್ಲಿಸಿ ಬಂದರೆ ಇದರಲ್ಲಿ ಏನೋ ಒಂಥರ ಖುಷಿ ಇದೆ.
ಖುಷಿ ಆಗುತ್ತೆ ಮಾಡಕ್ಕೆ,
ಹ್ಞೂ ನೆಕ್ಸ್ಟ್ ಟೈಮ್ ಬಂದರೆ ಅಲ್ಲಿ ಕೌಂಟರ್ ನಂಬರ್ ಫೈವಲ್ಲಿ ಕೇಳಿ, ಹಿಂದೆ ಬಂದ್ಬಿಟ್ಟು ಪ್ರಸಾದ ಪ್ರಿಪ್ರೇಷನ್ ಅಂತ ಇರುತ್ತೆ, ಅಲ್ಲಿ ಬಂದ್ಬಿಟ್ಟು ನೀವು ಕಟ್ಬೋದು. ಅಲ್ಲೆಲ್ಲ ಎಲ್ಲ ಕಡೆ ಕಟ್ತಾ ಇದ್ದಾರೆ, ಖುಷಿ ಖುಷಿಯಿಂದ ಕಟ್ತಾ ಇದ್ದಾರೆ. ಏನೋ ಒಂದು ದೇವರ ಸೇವೆ ಸಲ್ಲಿಸ್ತಾ ಇದ್ದೀವಿ ಅಂತ. ನಮ್ಮ ಮಮ್ಮಿ ಅಲ್ಲಿ ಕೂತಿದ್ದಾರೆ, ಕೆಳಗಡೆ ಕೂತ್ರೆ ತುಂಬ ಹೊತ್ತು ಮಂಡಿ ನೋವು ಬರುತ್ತೆ ಅಂತ. ನನಗೆ ಶಿವಕುಮಾರ್ದೇ ಭಯ, ಎಲ್ಲಿ ಔಸ್ಕೊಬಿಡ್ತಾನೆ, ಎಲ್ಲ ತಿಂದ್ಗಿಂದ್ಬಿಡ್ತಾನೋ ಅಂತ. ತುಂಬ ಟ್ರೇಗಳನ್ನ ಖಾಲಿ ಮಾಡಿದೀವಿ ಪ್ಯಾಕ್ ಮಾಡೋಕ್ಕಾಕಿ. ಖಾಲಿ ಆದಂಗೆ ಮತ್ತೆ ಇನ್ನೂ ಹೊಸ ಹೊಸ ಟ್ರೇ ಕೊಡ್ತಾರೆ ಹಾಕಿ ಅಂತ.
ನಾನು ಅಪ್ಪ ಬೇಗ ಬೇಗ ಮಾಡ್ಬೇಕು ಅಂತ ನಾನು ಕವರ್ ಒಳಗಡೆ ಹಾಕ್ತಾ ಇದ್ದೀನಿ, ಅವ್ರು ಗಂಟು ಕಟ್ತಾ ಇದ್ದಾರೆ.
ಓ ಹಂಗೆ ಮಾಡಿ ಅಪ್ಪ ಕಟ್ತಾ ಇರೋದು, ನೀನು ಹಾಕ್ತಾ ಇರೋದಾ? ನೈಸ್ ನೈಸ್, ಒಳ್ಳೆ ಮಾವ ಸೊಸೆ ಜೋಡಿ. ಇಲ್ಲೊಬ್ರು ಸ್ಪೆಷಲಿ ಏಬಲ್ಡ್ ಕೂಡ ಬಂದ್ಬಿಟ್ಟು ಕಟ್ತವ್ರೆ, ಪ್ಯಾಕ್ ಮಾಡ್ತವ್ರೆ. ಪಾಪ ಅವ್ರಿಗೆ ಅಷ್ಟು ಗೊ ಗೊತ್ತಾಗ್ತಿಲ್ಲ ಅಂದ್ರೂ ಸೇವೆ ಸಲ್ಲಿಸ್ತಾ ಇದ್ದಾರೆ. ಸೇವೆ ಸಲ್ಲಿಸಿದ ಮೇಲೆ ನಮಗೂ ಪ್ರಸಾದ ಕೊಡ್ತಿದ್ದಾರೆ. ಇದು ನಮ್ಮ ಸೇವೆ ಸಲ್ಲಿಸಿ ಗಳಿಸಿದ್ದ ಪ್ರಸಾದ. ಹೆಂಗಿತ್ತು ಸೇವೆ ಸಲ್ಲಿಸಿದ್ದು ರಾಜಗೌಡ್ರೆ? ಹೆಂಗಿತ್ತು?
ಸೂಪರ್ ಆಗಿತ್ತು ಅಂದ್ರೆ
ಚ
ಅಪ್ಪಂಗೆ ಹಾಕಕ್ಕೆ ಬಿಡ್ಲಿಲ್ಲ ನಾನು, ಕಟ್ಟ ಕೆಲಸ ಕೊಟ್ಟಿದ್ದೆ.
ಹ್ಞೂ ಖುಷಿ ಸಿಕ್ಕಿದ ಕೆಲಸ.
ಚೆನ್ನಾಗಿತ್ತು, ಸ್ವಲ್ಪ ಲೇಟಾಗಿ ಬಂದಿದ್ದು.
ಟೈಮ್ ಆಗಿದೆ ಗೊತ್ತಾಗಿಲ್ಲ ಅಲ್ವಾ? ಮುಕ್ಕಾಲು ಗಂಟೆ ಕೂತಿದ್ದು ಗೊತ್ತೇ ಆಗಿಲ್ಲ.
ಮುಕ್ಕಾಲು ಗಂಟೆ ಆಗಿದ್ದೆ ಗೊತ್ತಾಗಲ್ಲ.
ಅಲ್ಲಿ ಅಕ್ಕಪಕ್ಕದಲ್ಲಿ ಯಾರೋ ಬೇರೆಯವರೆಲ್ಲ ಬಂದ್ರು ಮಾತಾಡ್ಸ್ಕೊಂಡು.
ಇನ್ನೊಂದ್ಸತಿ ಆ ಊಟ ಬಡ್ಸೋದು ಮಾಡ್ಬೇಕು ಯಾವಾಗಾದ್ರೂ.
ಅದು ಆಗ್ಲಿಲ್ವಲ್ಲ,
ಸಂಜೆ ಇದ್ರೆ ಮಾಡ್ಬೋದಿತ್ತು.
ಇನ್ನೊಂದ್ಸಲ ದರ್ಶನ ಮಾಡಿ ಓಡಾಡಿ ಬಂದಮೇಲೆ ಪ ಏನು ಪ್ರಸಾದ ಕಟ್ಟಿ ಸೇವೆ ಸಲ್ಲಿಸಿದ್ಮೇಲೆ ಸ್ವಲ್ಪ ಸ್ನ್ಯಾಕ್ಸ್ ಸೇವಿಸೋಣ ಅಂತ ಇಲ್ಲಿ ಬಂದಿದ್ದೀವಿ. ಏನ್ಮ ಇದು? ಪುರಿ ಉಪ್ಪಿಟ್ಟು. ಪುರಿ ಉಪ್ಪಿಟ್ಟು ಚೆನ್ನಾಗಿರುತ್ತೆ ಅಂತ ತಗೊಂಡಿದ್ದಾಳೆ, ತಿಂದು ನೋಡ್ಬೇಕು ಹೆಂಗಿದೆ ಅಂತ.
ಟೇಸ್ಟ್ ಮಾಡಿ ಚೆನ್ನಾಗಿರುತ್ತೆ ಬದನೆಕಾಯಿ, ಸ್ಪೆಷಲ್
ಏ ಬೇಡ ಮಗ, ಈ
ಪರವಾಗಿಲ್ಲ, ನನಗಂತೂ ಇಷ್ಟ ಇಲ್ಲ.
ಆಲೂಗಡ್ಡೆ ಬೋಂಡ ಚೆನ್ನಾಗಿದೆ.
ಆಲೂಗಡ್ಡೆ ಬೋಂಡ, ಹಾ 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 ಹಾ. ಅದಕ್ಕೆ ಬೇಡ, ನೀನು ತಿನ್ನು ಮಗ, ನಿಂಗಲ್ಲ. ಏಯ್ ನಿಂಗ, ಏಯ್ ನಿಂಗಲ್ಲ ತಿನ್ನು ಮಗ. ಸೊ ಇವಾಗ ರೂಮ್ ಚೆಕ್ಔಟ್ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ. ನಾವಿದ್ದಿದ್ದು ಬೃಂದಾವನ್ ಗಾರ್ಡನ್ ಅಂತ, ಇಲ್ಲಿ ದೇ ದೇವಸ್ಥಾನದ ಪಕ್ಕನೇ, ಮಠದ ಪಕ್ಕನೇ. ತ್ರೀ ಫಿಫ್ಟೀನ್ ರುಪೀಸ್ ಬಿದ್ದಿದೆ ಬಿದ್ದಿದೆ ಅಷ್ಟೇ ಒಂದು ರೂಮ್. ನಾವಿನ್
ಚೆನ್ನಾಗಿತ್ತು, ಎಲ್ಲ ಕ್ಲೀನ್ ಆಗಿತ್ತು, ಟಾಯ್ಲೆಟ್ಸ್ ಅಷ್ಟೇ ಎಲ್ಲ ಕ್ಲೀನ್ ಆಗಿತ್ತು.
ಎಲ್ಲ ಕ್ಲೀನಾಗಿದೆ, ವರ್ತು ಮುನ್ನೂರು ರೂಪಾಯಿಗೆ. ಆ್ಯಂಡ್ ನಾವಿನ್ನು ಟ್ವೆಲ್ ಎ ಎಮ್ ರಾತ್ರಿ ಬುಕ್ ಮಾಡ್ರೆ, ಒಂದು ತಿಂಗಳು ಮುಂಚೆನೇ ಮಾ ಬುಕ್ ಮಾಡಿದ್ರೆ ಮಾತ್ರ ಸಿಗುತ್ತೆ ಈ ಥರ ರೂಮ್ಸು. ಇಲ್ಲಾಂದರೆ ನೀವು ಹೊರಗಡೆ ಜಾಸ್ತಿ ಕೊಟ್ಟು ರೂಮ್ಸ್ ತೊಗೋಬೇಕಾಗತ್ತೆ. ಅಫೋರ್ಡಬಲ್ ಪ್ರೈಸ್ನಲ್ಲಿ ಮಠದ ಕಡೆನೇ ರೂಮ್ ಬೇಕು ಅಂದರೆ ಹನ್ನೆರಡು ಗಂಟೆಗೆ ಎದ್ದು ಅವ್ರು ಓಪನ್ ಬಿಡ್ತಾರೆ ಬುಕ್ ಮಾಡ್ಕೊಳ್ಳೋಕ್ಕೆ, ಆವಾಗ ಬುಕ್ ಮಾಡ್ಕೊಂಡ್ರೆ ಮಾತ್ರ ಸಿಗೋದು. ನಾವು ಆ ಥರ ಮಾಡೋದಕ್ಕೆ ಸಿಕ್ತು. ಇವಾಗ ರೈಲ್ವೆ ಸ್ಟೇಷನ್ ಕಡೆ ಹೊರಟಿದ್ದೀವಿ ಆಟೋ ತೊಗೊಂಡು
Bye bye, until next time.
ಮಂತ್ರಾಲಯಕ್ಕೆ ಬಾಯ್ ಬಾಯ್. ಹ್ಞೂ
ತುಂಬಾ ಖುಷಿ ಆಯ್ತು ನಮ್ಗೆ. ನಾವು ಹಿಂದ್ಗಡೆ ಕುತ್ಕೊಂಡು ಆಟೋದಲ್ಲಿ ಹೋಗ್ತಾ ಇದೀವಿ. ಇದೊಂದು ಎಕ್ಸ್ಪೀರಿಯನ್ಸ್. ಈ ಕಲರ್ ಕಲರ್ ಆಟೋ ಚೆನ್ನಾಗಿದೆ.
ಕೂತಿದ್ದೀವಿ, ಮನೆಯವರೆಲ್ಲ ಮುಂದೆ ಕೂತಾರೆ ಬಿಗಿ ಬಿಗಿ ಅಂತ.
ಒಳ್ಳೆ ವೈಬ್ ಕೊಡ್ತಿದೆ ಆಟೋ. ಏನೋ ಒಂದು ಹೇಳು ಅಂದ್ರೆ ಹೇಳ್ತಾನೆ ಹೇಳ್ತಾನೆ.
ನಮ್ಮ ಎಕ್ಸ್ಪೀರಿಯನ್ಸ್ ಇಲ್ಲಿ ತುಂಬಾ ಚೆನ್ನಾಗಿತ್ತು, ಖುಷಿ ಆಯ್ತು.
ರೈಲ್ವೆ ಸ್ಟೇಷನ್ ಬಂದು ಟ್ರೈನಿಗೆ ಕಾಯ್ತಾ ಇದೀವಿ ಉದ್ಯಾನ ಎಕ್ಸ್ಪ್ರೆಸ್ಸಲ್ಲಿಗೆ, ಏಯ್ಟ್ ಫೋರ್ಟಿ ಟ್ರೈನ್ಗೆ. ಇಡೀ ಆಂಧ್ರ ಪ್ರದೇಶ್ ಕರ್ನಾಟಕದಲ್ಲಿರೋ ಸೊಳ್ಳೆಗಳೆಲ್ಲ ಇಲ್ಲೇ ಇದಾವೆ ಅನ್ಸುತ್ತೆ. ಅಯ್ಯಪ್ಪ ದೇವ್ರೆ, ಎಲ್ಲ ಕಚ್ಚಿ ಇಡ್ತಾ ಇದಾವೆ.
ಅಂತ ಏನೋ ಓಡಮಾಸ್ ಅಂತ ಕೊಟ್ಲು, ಅದು ಕೊಟ್ಮೇಲೆ ಇನ್ನು
ಅಲ್ಲ ಓಡಮಸ್ ಓಡ ಓಡಿದೆ. ಹಾಂ
ಗುಯಿ ಗುಯಿ ಅಂತ ನನ್ನ ಕಾಡೋ ಸೊಳ್ಳೆ ನೀನು ಯಾರು, ನಂಗೆ ನೀನು ಕಚ್ಚು ಅಂತ ಹೇಳಿ ಕೊಟ್ಟೋರು ಯಾರು?
ಹ್ಞೂ ಅಣ್ಣ ಕ್ರೌಡ್ ಇದ್ದಾರೆ, ವೆಯ್ಟ್ ಮಾಡ್ತಾ ಇದ್ದಾರೆ ಎಲ್ಲರೂ ಟ್ರೈನ್ಗೆ. ಬೆಂಗಳೂರು ಮೈಸೂರಿಗೆ ಹೋಗೋರು. ನಾವು ಹೊರಡ್ಬೇಕೀಗ, ಟ್ರೈನ್ ಬಂದಮೇಲೆ ಹತ್ಕೊಂಡು.
Not good bro.
ಏ ಶಿವ್ ಲವ್ ಶಿವಕುಮಾರ್ನ ತಬ್ಬಕ್ಕಾಗುತ್ತೆ ನಾವು.
This is not the one.
ನೋಡಿ
ಅಯ್ಯೋ ಸುರ್ಕೊಂಡವನೆ.
ಏ ಓಡಮಸ್ ಏನು ಇದು?
ಮೋಡಗ
ಓಡಮಸಿ ಕೊಟ್ರೆ ಫುಲ್ ಸಿಕ್ತಲ್ಲ ಅಂದ್ಬಿಟ್ಟು ಎಲ್ಲ ಕೈಗೆಲ್ಲ ಹಚ್ಕೊಂಡು ತೊಡೆಗೆಲ್ಲ ಹಚ್ಕೊತಾನೆ. ಹಾಂ,
Don't pretend ನೀನೇನು ಮಾಡಿಲ್ಲ ಅಂತ.
ಹಚ್ಕ ಉಚ್ಕ ಹಚ್ಕ ಉಚ್ಕೊಂಡು.
ಅದೇ ಮಕ್ಳು ಗೊತ್ತಿಲ್ಲ, ಎಲ್ಲ ಹಚ್ಕೊಂಡ್ಬಿಡ್ತಾವಲ್ಲ.
ನಂಗೆ ಗೊತ್ತಿಲ್ಲ.
ಸೊ ಗೈಸ್, ಇದಿಷ್ಟು ನಮ್ಮ mantralaya mantralaya ಬಗ್ಗೆ ಬ್ಲಾಗು. ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಅಪ್ಪ ಅಮ್ಮಂಗೂ ತುಂಬ ಖುಷಿ ಆಯಿತು ಅಂತ ಅನ್ಕೋತೀವಿ. ಹೇಳ್ರ ನೀವ್ಯಾರು?
ಓ ಚೆನ್ನಾಗಿತ್ತು, ನಿಜ ನಿಜ ನಿಜ.
ತಾನೇ ಅಂದಿದ್ದು ಇವ್ರೇ ಹಿಂಗ್ ಅಂತ ಇದ್ರೆ.
ಚೆನ್ನಾಗಿತ್ತಪ್ಪ ಎಲ್ಲ? ಓಕೆ, ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ.
ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗೋಣ.
Bye guys.
ಬಾಯ್.